ಡಿಸೆಂಬರ್ ಎಂಟು ಬೀದರ್ ತಾಲೂಕಾ ಬೆನಕನಹಳ್ಳಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥರ ಆರೈಕೆದಾರರ ವಿಶೇಷ ಸಭೆ ನಡೆಯಿತು. ಸಭೆಯಲ್ಲಿ ಆರೈಕೆದಾರರ ಆರೋಗ್ಯ ವಿಚಾರಿಸಿ ಫಲಾನುಭವಿಗಳ ಸರಿಯಾದ ಆರೈಕೆ, ಪರಸ್ಪರ ಬೆಂಬಲ, ಆತ್ಮವಿಶ್ವಾಸ ವೃದ್ಧಿ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡುವ ಕುರಿತು ಚರ್ಚೆ ನಡೆಸಲಾಯಿತು. ಆಶಾ ಕಾರ್ಯಕರ್ತೆಯರನ್ನು ಸೇರಿಸಿ ಒಟ್ಟು ಒಂಬತ್ತು ಜನರು ಸಭೆಯಲ್ಲಿ ಭಾಗವಹಿಸಿದರು. ಡಿಸೆಂಬರ್ ಒಂಬತ್ತರಂದು humnabad taluka ಧುಮನ್ಸೂರು ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಬೆಳವಣಿಗೆ ಕುಂಠಿತ ಮಕ್ಕಳಿಗಾಗಿ ವಿಶೇಷ ಚಟುವಟಿಕೆಗಳು ಹಮ್ಮಿಕೊಳ್ಳಲಾಯಿತು. ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಬಣ್ಣ ಜೋಡಣೆ, ಪದ ಉಚ್ಚಾರಣೆ, ಪ್ರಾಣಿ ಹೆಸರು ಮತ್ತು ಶಬ್ದ ಗುರುತಿಸುವ ತರಬೇತಿ ನೀಡಿದ್ದಾರೆ. ಪೋಷಕರನ್ನು ಸೇರಿಸಿಕೊಂಡು ಮಕ್ಕಳ ಬೆಳವಣಿಗೆಗೆ ಪ್ರಾಯೋಗಿಕ ಮಾರ್ಗದರ್ಶನ ಕೂಡ ಹಂಚಲಾಯಿತು.
क्या कलर था? आधे कलर टुकड़े कलर था सेम ही. हाँ, गुड गुड.
ಬಸವಕಲ್ಯಾಣ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ತಾಲೂಕು ಮಟ್ಟದ ವಿಶೇಷ ಚೇತನರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ವಿಶೇಷ ಚೇತನರಿಗೆ ಲಭ್ಯವಿರುವ ಶಿಕ್ಷಣ, ಆರೋಗ್ಯ, ಸಾರಿಗೆ ಹಾಗೂ ಆರ್ಥಿಕ ಸೌಲಭ್ಯಗಳು ಮತ್ತು ಯುಡಿಐಡಿ ಕಾರ್ಡ್ ಮಹತ್ವದ ಕುರಿತು ಸಂಪೂರ್ಣವನ್ನು ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ಈ ಸಭೆಯಲ್ಲಿ ಒಟ್ಟು ಮೂವತ್ತಾರು ಜನರು ಭಾಗವಹಿಸಿ ಉಪಯುಕ್ತ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಭಾಲ್ಕಿ ತಾಲೂಕಾ ಧನ್ನೂರು ಗ್ರಾಮದಲ್ಲಿ ಎಸ್ತರ್ ಮತ್ತು ಮೇರಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಪಂಚಾಯತ್ ರಾಜ್ ಕುರಿತು ತರ ವಿಶೇಷ ತರಬೇತಿ ನೀಡಲಾಯಿತು. ಮುಂಬರುವ ಚುನಾವಣೆ ಚುನಾವಣೆಯಲ್ಲಿ ಮಹಿಳೆಯರ ಸಕ್ರಿಯ ಭಾಗವಹಿಸುವಿಕೆ, ನಾಯಕತ್ವ ಗುಣಗಳು, ಜನಸಂಪರ್ಕ ಮತ್ತು ಸಮಾಜ ಸೇವೆಯ ಮಹತ್ವದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ತರಬೇತಿಯಲ್ಲಿ ಹನ್ನೆರಡು ಮಹಿಳೆಯರು ಭಾಗವಹಿಸಿದ್ದು, ಇಬ್ಬರು ಮಹಿಳೆಯರು ಮುಂದಿನ ಚುನಾವಣೆಗೆ ಸ್ಪರ್ಧಿಸುವ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. humnabad taluka ಹಳ್ಕೇಡ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಲಿಂಗ ಸಮಾನತೆ ಕುರಿತು ವಿಶೇಷ ತರಬೇತಿ. ಮಹಿಳಾ ಸಬಲೀಕರಣ ಕಾರ್ಯಕ್ರಮದ ಸಂಯೋಜಕರು ಶ್ರೀಮತಿ ನಿರ್ಮಲಾ ಹಾಗೂ ಲಿಂಗ ಪ್ರೇರಣಾ ತಂಡದ ಸದಸ್ಯರು ಶ್ರೀಮತಿ ಭಾಗ್ಯಶ್ರೀ ಲಿಂಗ ಮತ್ತು ಲಿಂಗತ್ವದ ವ್ಯತ್ಯಾಸ, ಸಮಾನ ಶಿಕ್ಷಣ ಮತ್ತು ಸಾಮಾಜಿಕ ಬದಲಾವಣೆಯ ಅಗತ್ಯವನ್ನು ವಿವರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅರವತ್ತು ವಿದ್ಯಾರ್ಥಿಗಳು ಹಾಗೂ ನಾಲ್ಕು ಶಿಕ್ಷಕರು ಉಪಸ್ಥಿತರಿದ್ದರು.
ಬಂದಿದ್ದೇವೆ ಅಂತ ನಿಮ್ಗೆಲ್ಲ ಗೊತ್ತು. ಆರ್ಬಿಟ್ ಸಂಸ್ಥೆ ಆರ್ಬಿಟ್ ಸಂಸ್ಥೆ ಎಲ್ಲದ ಅಂತ ಹೇಳಿ ಕೆಲವೊಬ್ರಿಗೆ ಗೊತ್ತಿರ್ಬೋದು. ಯಾಕಂದ್ರೆ ತುಂಬಾ ಮೂವತ್ತೆರಡು ವರ್ಷದಿಂದ ಈ ಸಂಸ್ಥೆ ಕೆಲಸ ಮಾಡ್ತದ. ಈ ಸಂಸ್ಥೆ humnabad ಅಲ್ಲಿದೆ. ಈ ಒಂದು ಆರ್ಬಿಟ್ ಸಂಸ್ಥೆ ಅಡಿಯಲ್ಲಿ ಬರೀ ನಾವು ಆ, ಮಹಿಳಾ ಸ್ವಸಹಾಯ ಸಂಘಗಳನ್ನ ಕಟ್ಟಿ ಆ, ಅವುಗಳನ್ನ ನಡೆಸ್ಕೊಂಡು ಹೋಗೋದಲ್ಲದೇನೆ ಮಕ್ಕಳಿಗೋಸ್ಕರ ಮತ್ತೆ ಮಾನಸಿಕ ಅಸ್ವಸ್ಥರಿಗೋಸ್ಕರ ಕೂಡ ಸಂಸ್ಥೆ ಈ ಒಂದು ಕೆಲಸವನ್ನು ಮಾಡ್ತಾ ಇದೆ.
ಡಿಸೆಂಬರ್ ಹತ್ತರಂದು ಹುಮ್ನಾಬಾದ್ ತಾಲೂಕಾ ಇಂದಿರಾನಗರ ಗ್ರಾಮದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಬೆಳವಣಿಗೆ ಕುಂಠಿತ ಮಕ್ಕಳಿಗೆ ಕೇಂದ್ರ ಆಧಾರಿತ ಚಟುವಟಿಕೆಗಳನ್ನು ನಡೆಸಲಾಯಿತು. ಕಾರ್ಯಕ್ರಮದ ಸಂಯೋಜಕರು ಶ್ರೀಮತಿ ಮಮತಾ ಬಣ್ಣದ ಕಲ್ಲು ಬೇರ್ಪಡಿಸುವುದು, ಚಿತ್ರಗಳಿಗೆ ಬಣ್ಣ ತುಂಬಿಸುವುದು, ಹಣ್ಣುಗಳ ಗುರುತಿಸುವಿಕೆ ಹಾಗೂ ಆಕೃತಿಗಳ ಜೋಡಣೆ ಮೂಲಕ ಮಕ್ಕಳ ಕಲಿಕೆಗೆ ಉತ್ತೇಜನ ನೀಡಿದ್ದಾರೆ.
ಗ್ರೀನ್ ತೆಗಿತೀನಿ. ಹೌದು, ನೀವು ಬೇರೆ ತೆಗಿಬೇಕು, ನೀ ಎಲ್ಲೋ ತೆಗಿ.
ಚಿಟಗುಪ್ಪ ಭಾಸ್ಕರ್ ನಗರದಲ್ಲಿ ಕಮಲ ಮಹಾಸಂಘದ ಮಹಿಳೆಯರಿಗೆ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆ ಕುರಿತು ವಿಶೇಷ ತರಬೇತಿ ಹಮ್ಮಿಕೊಳ್ಳಲಾಯಿತು. ಆರ್ಬಿಟ್ ಸಂಸ್ಥೆಯ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತರು ಶ್ರೀಮತಿ ರೀಟಾ ಪರಿಸರ ಸಂರಕ್ಷಣೆ, ಮಣ್ಣಿನ ಮಹತ್ವ, ವಿವಿಧ ಮಣ್ಣಿನ ವಿಧಗಳು ಮತ್ತು ಕೈತೋಟದ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಮಹಿಳೆಯರು ಸಕ್ರಿಯವಾಗಿ ಭಾಗವಹಿಸಿ ಉಪಯುಕ್ತ ಅರಿವನ್ನು ಪಡೆದುಕೊಂಡಿದ್ದಾರೆ. ಡಿಸೆಂಬರ್ ಹನ್ನೊಂದರಂದು ಹುಮ್ನಾಬಾದ್ ಹೊರವಲಯದ ಆರ್ಬಿಟ್ ಸಂಸ್ಥೆಯಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಹಾಗೂ ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ವಿಶೇಷ ಚೇತನ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಿಸಲಾಗಿದೆ. ಆರ್ಬಿಟ್ ಸಂಸ್ಥೆಯ ನಿರ್ದೇಶಕರು ಫಾದರ್ ವಿಕ್ಟರ್ ವಾಸ್ ಮಾತನಾಡಿ, ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳಿಗೆ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವ ಕಾರ್ಯವನ್ನು ಸಂಸ್ಥೆ ನಿರಂತರವಾಗಿ ಮಾಡುತ್ತಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿ ಶ್ರೀಮತಿ ಮಲ್ಲಮ್ಮರವರು ಮಕ್ಕಳ ಆರೈಕೆ, ಪೌಷ್ಟಿಕತೆ ಮತ್ತು ಜಾಗೃತಿಯ ಮಾಹಿತಿ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಟ್ಟು ಐವತ್ನಾಲ್ಕು ಜನರು ಉಪಸ್ಥಿತರಿದ್ದಾರೆ.
ಇವತ್ತು ಯಾರೇ ಗರ್ಭಿಣಿ ಅಂತ ಗೊತ್ತಾಗ್ಯದಲ್ಲ, ಆಕಿ ಪ್ರೆಗ್ನೆಂಟ್ ಹಳ ಅಂದ್ರೆ ಅವ್ರು ತಾವಾಗೆ ಏ ಯಾವಾಗ ಸೀಮಂತ ಕಾರ್ಯಕ್ರಮ ಮಾಡ್ಲತ್ರಿ, ನಾವು ಅವತ್ತು ಬಂದಿರ್ತೇವೆ ಅಂತ ಹೇಳಿ. ಆಮೇಲೆ ಅನ್ನಪ್ರಾಸನ ಆರು ತಿಂಗಳು ತುಂಬತಂತಂದ್ರೆ ಆ ಮಗುವಿಗೆ ನಾವು ಮೇಲಿನ ಆಹಾರ ಯಾವ ರೀತಿ ಕೊಡ್ಬೇಕಂತ ಅನ್ನೋದು. ಅಂದ್ರೆ ಯಾವುದೋ ಒಂದು ಮನೆಗೆ ಏನೋ ಒಂದು ಅಂತಂದ್ರೆ ದೊಡ್ಡವ್ರು ತಿಂದಿರ್ತಾರ ಅಥವಾ ಅವ್ರ ಬೆರಳಿಗೆ ಹಚ್ಕೊಂಡು ತಿನ್ಸೋದು. ಅವ್ರ ಕೈಗೆ ಎಷ್ಟು ಯಾವ ರೋಗಾಣು ಏನೇನು ಅಂಟ್ಕೊಂಡಿರ್ತದ ಗೊತ್ತಿಲ್ಲ. ಅವ್ರ ಕ ಹಚ್ಕೊಂಡು ಅಥವಾ ತಾವೇ ತಿಂತಕ್ಕಂಥದ್ದು ಅರ್ಧ ಅವ್ರು ತಿಂದು ಅವ್ರು ತಿನ್ಸಕ್ಕಂಥದ್ದು.
ಅನೇಕ ಸಾಧನ ಸಲಕರಣೆಗಳು, ಸಾವಿರಾರು ಸಾಧನ ಸಲಕರಣೆಗಳು ವಿತರಿಸ್ತಾ ಬಂದಿದೆ. ಪ್ರಸ್ತುತವಾಗಿ ಕೂಡ ನಾವು ಜಿಲ್ಲೆಯಾದ್ಯಂತ ಈ ಒಂದು ಕಾರ್ಯಕ್ರಮದಲ್ಲಿ, ಕೆಲಸದಲ್ಲಿ ಸೇವೆಯನ್ನು ನೀಡ್ತಾ ಇದ್ದೇವೆ. ಸೊ ಈ ಸಂದರ್ಭದಲ್ಲಿ ಸರ್ಕಾರದಿಂದ ಸಿಗಬೇಕಾದಂತ ಸವಲತ್ತುಗಳೇನಿದೆ, ಮುಖ್ಯವಾಗಿ ಅವರಿಗೆ ತಲುಪಿಸುವತ್ತ ನಮ್ಮ ಸಂಸ್ಥೆ ಸತತವಾಗಿ ಅವರ ಜೊತೆಗಿದ್ದು ಪ್ರಯತ್ನ ಪಡ್ತಾ ಇದೆ.
ಡಿಸೆಂಬರ್ ಹದಿಮೂರರಂದು ಚಿಟಗುಪ್ಪ ತಾಲೂಕಾ ಬೆಳಕೆರೆ ಗ್ರಾಮದಲ್ಲಿ ಎರಡು ಸಂಘಗಳ ಮಹಿಳೆಯರಿಗೆ ಸ್ಥಳೀಯ ಸಂಪನ್ಮೂಲ ಕ್ರೋಢೀಕರಣ ಕುರಿತು ವಿಶೇಷ ತರಬೇತಿ ಹಮ್ಮಿಕೊಳ್ಳಲಾಯಿತು. ಮಹಿಳಾ ಸಬಲೀಕರಣ ಯೋಜನೆಯ ಸಂಯೋಜಕರು ಶ್ರೀಮತಿ ನಿರ್ಮಲಾ ಸಂಘಗಳ ನೋಂದಣಿ, ಸಂಸ್ಥೆಯೊಂದಿಗೆ ಸಂಬಂಧ ಬೆಳೆಸುವ ಮಹತ್ವ ಮತ್ತು ಮಹಾಸಂಘಗಳ ಬಲವರ್ಧನೆ ಕುರಿತು ಮಾರ್ಗದರ್ಶನ ನೀಡಿದ್ದಾರೆ. ತರಬೇತಿಯಲ್ಲಿ ಭಾಗವಹಿಸಿದ ಮಹಿಳೆಯರು ಸ್ಥಳೀಯ ಸಂಪನ್ಮೂಲ ಕ್ರೋಢೀಕರಿಸಲು ನಿರ್ಧಾರ ಕೈಗೊಂಡಿದ್ದಾರೆ.